ಮೇಡಮ್, ನಿನ್ನೆ ಬ ಇವರು ವರ್ತೂರವರು ನಿಮ್ಮ ಹೋಟ್ಲಿಗೆ ಬಂದಿದ್ದರು.
ಹ್ಞೂ ಹ್ಞೂ
ಸೊ ಬರ್ತ್ಡೇ ಗಿಫ್ಟಾಗಿ ಏನಾದರೂ ಕೊಟ್ರಾ ಬಂದು?
ಬರ್ತ್ಡೇ ಗಿಫ್ಟ್ ಅನ್ನೋದಕ್ಕಿಂತ ಸೊ ನನ್ನ ವರ್ತೂರ್ ಬಂದಿದ್ದು ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಮನೆ ಒಳಗಡೆ ಎಷ್ಟು ಒಳ್ಳೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ, ತುಂಬ ಶೇರ್ ಮಾಡ್ಕೊಂಡಿದ್ವಿ ನಮ್ಮ ಲೈಫ್ ಜರ್ನಿ ಬಗ್ಗೆ, ಅವ್ರ ಲೈಫ್ ಜರ್ನಿ ಬಗ್ಗೆ. ಸೊ ಅದನ್ನೆಲ್ಲ ಟೆಲಿಕಾಸ್ಟ್ ಮಾಡಿಲ್ಲ ಅವ್ರು, ಯಾಕಂದರೆ ಗೇಮ್ ಅಂತ ಬಂದಾಗ ನಾವು ಗೇಮ್ ಬಗ್ಗೆ ಮಾತಾಡಿದರೆ ಅವಾಗ ಟೆಲಿಕಾಸ್ಟ್ ಆಗುತ್ತೆ. ಸೊ ತುಂಬ ಸುಮಾರು ನಮ್ಮ ಎಕ್ಸ್ಪೀರಿಯನ್ಸ್ನ ನಾವು ಹಂಚ್ಕೊಂಡಿದ್ದೀವಿ. ಈ ಗಾರ್ಡನ್ ಏರಿಯಾದಲ್ಲೆಲ್ಲ ಮಾತಾಡ್ತಾ ಇದ್ವಿ ನಾವು ಓಡಾಡಿಕೊಂಡು, ಬೀನ್ ಬ್ಯಾಗ್ ಮೇಲೆ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಒಳ್ಳೊಳ್ಳೆ ಸ್ಟೋರೀಸ್ನೆಲ್ಲ ಮಾತಾಡ್ತಾ ಇದ್ವಿ. ಹಾಗಾಗಿ ವರ್ತೂರ್ ಬಂದಿದ್ದೇ ಒಂದು ದೊಡ್ಡ ಗಿಫ್ಟ್ ನನಗೆ. ಸೊ ಅದನ್ನು ಬೆಲೆ ಕಟ್ಟೋಕ್ಕಾಗಲ್ಲ, ಅಷ್ಟು ಖುಷಿ ಆಯ್ತು ನಂಗೆ ನಿನ್ನೆ ಬಂದ ತಕ್ಷಣ. ಫಸ್ಟು ವಿಶ್ ಅವನಿಂದನೇ ಸ್ಟಾರ್ಟ್ ಆಗಿದ್ದು. ಸೊ ಒಂದು ಪ್ಯೂರ್ ಹಾರ್ಟಿಂದ ಒಂದು ಗುಡ್ ಹ್ಯೂಮನ್ ಬೀಯಿಂಗ್ ಆಗಿ ಅವರು ಒಂದು ನಂಗೆ ಆಶೀರ್ವಾದ ಒಂದು ಬ್ಲೆಸ್ ಮಾಡ್ತಾರಲ್ಲ, ಸೊ ಅದು ನನಗೆ ಒಂದು ದೊಡ್ಡ ಗಿಫ್ಟ್ ಅಂತಲೇ ಹೇಳ್ಬೋದು.
ಮೇಡಮ್, ನಿನ್ನೆ ವಿಡಿಯೋದಲ್ಲಿ ಹೇಳ್ತಾ ಇದ್ರು, ಸೊ ನಾವು ಫ್ರೆಂಡ್ಸ್ ಆಗಲಿ ನಾವಾಗಲಿ ನಾನ್ ವೆಜ್ ಪ್ರಿಯರು ಅಂತ ಅಂದ್ಬಿಟ್ಟು.
ಹಾಂ,
ಸೊ ಇಲ್ಲಿ ಬಂದಿದ್ದೀವಿ, ಫುಲ್ಲು ಪ್ಯೂರ್ ವೆಜ್ ಇದೆ ಇಲ್ಲಿ.
ಹೌದು.
ಸೊ ಹಾಗಾಗಿ ಏನು ಫೀಲ್ ಮಾಡಿದ್ರು ಮೇಡಮ್ ನಿಮ್ಮ ಹೋಟ್ಲಲ್ಲಿ ಊಟ?
ನಮ್ಮ ಅದೇ ಯೂಶ್ವಲಿ ಅಲ್ಲಿ ನಾವು ಮನೆ ಒಳಗಡೆ ಇದ್ದಾಗಲೂ ಅಷ್ಟು ಕುರಿ ಕಡಿಬೇಕು, ಅದು ಮಾಡ್ಬೇಕು, ಇದನ್ನ ಮಾಡ್ಬೇಕಂತಲೇ ಮಾತು ಮಾತಾಗ್ತಿತ್ತು ಹಿಂಗೆ ಸೆಲೆಬ್ರೇಷನ್ ಅಂತ ಪಾರ್ಟಿ ಅಂತ ಬಂದಾಗ. ಬಟ್ ಘಮ ಘಮ ಸ್ಪೆಷಾಲಿಟಿನೇ ಅದು.
ಹೌದು.
ಸೊ ಅಲ್ಲಿ ನಾನ್ ವೆಜ್ ಪ್ರಿಯರಿಗೂ ವೆಜ್ <laughs> ಪ್ರಿಯರನ್ನಾಗಿ ಮಾಡಿಬಿಡುತ್ತೆ. ಒಂದು ಹಬ್ಬದ ಊಟ ಅಂತ ಖುಷಿ ಖುಷಿಯಾಗಿ ಊಟ ತಿಂದೋದ್ರು. ಸೊ ಖುಷಿ ಆಯಿತು. ಸೊ ವೆಜ್ಗಿಂತ ನಾನ್ ವೆಜ್ಗಿಂತ ವೆಜ್ ತುಂಬ ಇಂಪಾರ್ಟೆಂಟ್ ಅನ್ನೋ ಘಮ ಘಮ ತೋರಿಸಿದೆ.
ನಿಮ್ಮ ಹೋಟ್ಲಲ್ಲಿ ಅಂದರೆ ವೆರೈಟೀಸ್ ಎಲ್ಲ ತಿಂದರು, ಯಾವ್ದು ಇಷ್ಟು ಚೆನ್ನಾಗಿ ಇಷ್ಟಪಟ್ಟರು? ನೀವೇನಾದ್ರು ಕೇಳಿದ್ರ ಯಾವುದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಏನಾದರೂ? ಇಲ್ಲ ಓವರಾಲ್ ಎಲ್ಲ ಇಷ್ಟಪಟ್ರಾ ಮೇಡಮ್ ತಿಂಡಿ?
ಎಲ್ಲನೂ ಇಷ್ಟಪಟ್ಟರು.
ಹ್ಞೂ ಹ್ಞೂ ಹೌದು.
ಜಾಸ್ತಿ ಹೋಳಿಗೆ ತುಂಬ ಇಷ್ಟಪಡ್ತಾ ಇದ್ರು. ಹೋಳಿಗೆ ಒಂದು ಹಬ್ಬದ ಊಟ ಎಲ್ಲನೂ ಮಿಕ್ಸ್ ಆದ್ರೆ ತಾನೇ ಹಬ್ಬದ ಊಟ ಬರೋದು. ಸೊ ಹಾಗಾಗಿ ಎಲ್ಲನೂ ಇಷ್ಟಪಟ್ಟು ಖುಷಿ ಖುಷಿಯಾಗಿ ತಿನ್ನೋದ್ರು.
ಹ್ಞೂ ಓಕೆ.
ಹ್ಞೂ
bigg boss ಮನೆಯಿಂದ ಆಚೆ ಬಂದ ಮೇಲೆ ಇದೊಂಥರ ಟರ್ನಿಂಗ್ ಪಾಯಿಂಟ್ ಅಂತ ಅನಿಸ್ತಾ ಇದೆ ಮ್ಯಾಮ್.
ಖಂಡಿತ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋದಕ್ಕಿಂತ ಸೊ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನಲ್ಲ, ನಾನೊಂದು ಡ್ರೀಮ್ ಆಗಿತ್ತು ಇದೆಲ್ಲ, ಇವಾಗ ಏನು ನೋಡ್ತಿದ್ದೀರಲ್ಲ, ಸೊ ಇದೆಲ್ಲ ಡ್ರೀಮ್ ಆಗಿತ್ತು. ನಾನು ಹಿಂಗಿರ್ಬೋದಾ ಜನರ ಜೊತೆಗೆ, ನಾನು ಒಂದು ನಾರ್ಮಲ್ ವ್ಯಕ್ತಿಯಾಗಿ ಜನರ ಜೊತೆ ಬೆರಿಬೋದಾ ಅನ್ನೋದೊಂದಿತ್ತು. ಯಾಕಂದ್ರೆ ಅಕ್ಸೆಪ್ಟೇ ಮಾಡ್ತಿಲ್ಲ ಜನ, ಲೈಕ್ ಡಿಸ್ಕ್ರಿಮಿನೇಷನ್ ಇದೆ, ಜನ ನಮ್ಮ ಮನಸ್ಸಿನ ಭಾವನೆ ಅರ್ಥ ಮಾಡ್ಕೋತಾ ಇಲ್ಲ. ಸೊ ಹೇಗೆ ನಾವು ಕನ್ವೆ ಮಾಡೋದು ಜನಕ್ಕೆ ಅಂತ ಹೊರಟಾಗ bigg boss ಅನ್ನುವಂಥ ವೇದಿಕೆ ಬೇರೆ ಬೇರೆ ರಿಯಾಲಿಟಿ ಶೋ ಆದರೂ ನಾನು ಅಷ್ಟು ಹತ್ರ ಆಗ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ಬಟ್ bigg boss ಅನ್ನೋ ವೇದಿಕೆಯಿಂದ ನನ್ನ ಒಂದು ವ್ಯಕ್ತಿತ್ವ ಏನಿದೆ, ನನ್ನೊಂದು ಕ್ಯಾರೆಕ್ಟರ್ ಏನಿದೆ, ಸೊ ಅದು ಜನಕ್ಕೆ ಗೊತ್ತಾಯಿತು. ತುಂಬ ಮನೆ ಮಗಳ ಥರ ನೋಡ್ತಾ ಇದ್ದಾರೆ ಈಗ. ಸೊ ಅದಕ್ಕಿಂತ ದೊಡ್ಡ ಭಾಗ್ಯ ಬೇಕಾಗಿಲ್ಲ. ನಾವೊಂದು ದೊಡ್ಡ ಸ್ಟಾರ್ ಆಗಿ ಒಂದು ಹಂಡ್ರೆಡ್ ಮೂವಿ ಮಾಡಿದ್ರು ಈ ಫೇಮ್ ಸಿಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ bigg boss ಮನೆಯಿಂದ ಇದೆಲ್ಲ ಸಿಕ್ಕಿದೆ. ಸೊ ಹಾಗಾಗಿ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.